ಅವಾಗೇನು ಎತ್ತಿನ ಗಾಡಿ ಏನು ಇದು ಏನು ಎರ್ದಾಗ ಹೊಲ್ಗೊಳಗೆ ಮಾಡಾಗ ಬಾರ ಸಾಲುಗಟ್ಟಿ ಹೋಗ್ತಿದ್ವು ಒಂದೊಂದು ದಾರಿಗೆ
ಬಿಸಿ ಬಿಸಿ ಕಾಯಿಸಿ ಬಿಸಿ ಕಾಯಿಸಿ. ಆ
ಒಂದೊಂದು ದಾರಿಗೆ ಅವಾಗ ಸಾಲುಗಟ್ಟಿ ಹೋಗ್ತಿದ್ವು. ಇದು ಚರಗ ಗಾಡಿಗಳು ಸಾಲ
ಇವತ್ತೊಂದು ದಿನ ಇವತ್ತೊಂದು ದಿನ
ಭಾಳ ಹೆಚ್ಚು
ಪಾಳೆ ಹಚ್ಚೋಯ್ತಿದ್ರಾ?
ಮನೆ ಎಡೆತ್ತ ಒಂದು ಗಾಡಿ ಎಡೆತ್ತ ಮ ಅವ್ರ ಹೆಣ್ಮಕ್ಳು ಕೂಡ್ಸ್ಕೊಂಡು ಹೋಗೋದು ಹೋಗೋದು.
ಎರಡು ಹೆಣ್ಮಕ್ಳು ಕೂರ್ಸ್ಕೊಂಡು ಹೋಗ್ಬಿಡೋರಾ?
ನಮ್ಮ ಮನೆಯವ್ರಿಗೆ ನಾಲ್ಕು ಮಂದಿ ಹೆಣ್ಮಕ್ಳು ಇದ್ರೆ ನಡಿಗೆ ಕಟ್ಟು ಗಾಡಿ ಹೌದು ಗೆಲ್ಲು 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 ಗೆಲ್ಸಿ ಕಟ್ಕೊಂಡು ಅವ್ರು
ಹಾಂ, ಎಳ್ಳಮಾವಾಸ್ಯೆ ದಿನ.
ಹಾಂ ಎಳೆ ಹಾಂ ಈ ಎಳಕ್ಕೆ ಒಳಗೆ ಗಾಡಿ ಕಟ್ಟು.
ಈಗ ಗಾಡಿ ಇಲ್ವಲ್ಲ, ಗಾಡಿ ಎಲ್ಲ ಮುಗ್ದೋದ ಅಲ್ವಾ ಕಾ ಗಾಡಿ ಕಾಲ.
ಎಷ್ಟೇ ಇಲ್ಲ ಎಲ್ಲಿ ಬರ್ತಾರೆ ಗಾಡಿ ಕಾ ಇವು ಯಾವ್ದು ಇವು ಸೈಕಲ್ ಮೋಟಾರ್
ಹಾಂ,
ಅವಾಗೆಲ್ಲಿತ್ತು.
ಈಗೆಲ್ಲ ಸೈಕಲ್ ಮೋಟ್ರು.
ಹ್ಞೂ ಒಟ್ಟು ಹೋಗಿ ಅಲ್ಲಿ ಹೋಗಿ ಗುಡ್ಸ್ಲು ಹಾಕೋದು, ಗುಡ್ಸ್ಲು ಹಾಕಿ ಸೀಟನ್ ತಿಲ್ಲಕ್ಕೆ ಒಲೆ ಮಾಡಿ ಬೆಂಕಿ ಮಾಡಿ ಇದು ಮಾಡಿ ಅದನ್ನು ಬೆಂಕಿ ಮಾಡ್ತಿದ್ರು ಹೋಗಿ ರೇಟ್ ಕೆದರಿ ರೊಟ್ಟಿನಿಂದ
ಹ್ಞೂ ಹಾಂ ಹಾಂ, ಅಡುಗೆ ಮಾಡಿ.
ಅಡುಗೆ ಮಾಡ್ತಿಲ್ಲ.
ಹ್ಞೂ,
ಕೆದರಿ ಒಂದಿಷ್ಟು ಕಟ್ಟಿಗೆ ಹಾಕಿ ಸುಟ್ಟು ಅಡುಗೆ ಮಾಡ್ತೀವಿ ಕಾ ಇದು ಮಾಡ್ತೀವಿ.
ಅಬ್ಬಬ್ಬ, ರನ್ನಿಂಗ್ ಇಲ್ಲ ರನ್ನಿಂಗ್.
ಒಲೆ ಸೀತ್ನಿ ಒಲೆ ಅದು.
ಹಾಂ
ಹ್ಞೂ ಆ ಸೀತ್ನಿ ಒಲೆ ಆಯ್ತಲ್ಲ ಕಾ ಬಿಡು ಅಲ್ಲಿ ಸೀತ್ನಿ ತಿನ್ನು ಮತ್ತೆ ಮಾಡು ಸುಟ್ಕೊಂಡು.
ಹಾಂ, ತಿನ್ನೋದು ಚೆನ್ನಾಗಿರೋದಾಗ ಚೆನ್ನಾಗಿರೋದು.
ಹಾಂ ಮನೋರು ನೀನು ಮನ
ಎಷ್ಟು ಜನ ಒಯ್ದಿದ್ರಿ ಆಗ?
ಹಾಂ ರಗಡ ಕಟ್ನಾರು ಮನೆಯಲ್ಲ ಅದು ಇದು ಮಾಡ್ಕೊಂಡು ಹೋಗ್ತಾರೆ, ಮತ್ತೆ ಮಾಡ್ತಾರೆ ಅಲ್ಲಿ.
ಎಷ್ಟು ಜನ ಒಯ್ದಿದ್ರಿ? ಹ್ಞೂ, ಈಗ ಅಷ್ಟೇ ಹಂಗೆ ಖುಷಿ ಅನ್ನಿಸ್ತದೆ ಈಗ.
ಈಗಿನ ಚಂದ ಬೇರೆ, ಅವಾಗಿನ ಚಂದ.
ಈಗ ಚಂದನ ಆಗ ಚಂದನ?
ಹಾಂ
ಈಗ ಚಂದನ ಆಗ ಚಂದನ?
ಅವಾಗೇ ಚಂದ. ಈಗೇನು ಈಗ ಹೊಲ ಬೆಳೆನೇ ಇಲ್ಲ,
ಬೆಳೆ ಇಲ್ಲ ಅಲ್ಲ, ಈ ಕಾಲ ಚಂದನ ಆ ಕಾಲ ಚಂದನ ಅಂತ.
ಅದೇ ಚಂದ. ಹೌದು ಹೌದು.
ಅದೇ ಚಂದ. ಯಾಕೆ?
ಅವಾಗ ಭೂಮಿ ಭಾಳ ಬೆಳಿತಿಲ್ಲ, ಈಗ ಬೆಳಿತಾವ ಏನು ಮೂರು ತಿಂಗಳು ಕಲಸಿ ಆಯ್ತು
ಹಾಂ, ಈಗ ಭೂಮಿಲಿ ಫಲ ಇಲ್ಲ, ಶಕ್ತಿ ಇಲ್ಲ, ಅದು ಅಷ್ಟು
ಬೆಳಿತಿಲ್ಲ.
ಆಗಿತ್ತು. ಅದಕ್ಕೆ ನೀವೆಲ್ಲ ನಿಂಗೆ ಎಷ್ಟು ವಯಸ್ಸೀಗ?
ಹ್ಞೂ
ನೂರಾಯ್ತಾ ತೊಂಬತ್ತೈತಾ ಎಷ್ಟಾಯಿತು?
ಎಪ್ಪತ್ತು ವರ್ಷ,
ಎಪ್ಪತ್ತು ವರ್ಷ?
ಎಪ್ಪತ್ತು ಎಪ್ಪತ್ತೈದು ನಾಲ್ಕು ವರ್ಷ.
ಎಷ್ಟನೇ ವಯಸ್ಸಿಗೆ ಮದುವೆ ಆದೆ?
ಅದಕ್ಕೆ
ಹಾಂ,
ಇಪ್ಪತ್ತ್ಮೂರು ಇಪ್ಪತ್ತ್ನಾಲ್ಕು.
ಏ ಬೇಗ ಮದುವೆ ಆಗಿದೆ ನೀನು, ಇಪ್ಪತ್ತು ವಯಸ್ಸಿಗೆ ಮದುವೆ ಆಗ್ಬಿಟ್ಟಿದ್ಯಾ ಅಂತ.
ಏ
ಮಗಳಿಗೆ ಐವತ್ತು ಐವತ್ತೈದು ವರ್ಷ ಆಗಿಲ್ವಾ?
ಏ
ಹಾಂ, ಗಂಗಕ್ಕ ಅವ್ರಿಗೆ ಎಷ್ಟಾಗೈತೆ?
ಮೂವತ್ತೈದು ಮೂವತ್ತೈದು ಅಷ್ಟೇ ಮೂವತ್ತೈದು ಆಗ್ಯಾವ.
ಯಾರಿಗೆ? ಗಂಗಕ್ಕಂಗೆ? ನೋಡಿ ಸಾವ್ಕಾರ ಎಷ್ಟು ಹೇಳ್ತಾರೆ.
ಎಲ್ಲಿ ಬಿಟ್ಟದ್ರಿ ಬಿಸಿಲಿಗೆ ನೆಳ ತೊಗೊಂಬರಿ ಬರೋಲ್ಲ ನಾವು.
ಹಾಂ,
ಹ್ಞೂ
ಮೂವತ್ತೈದು ವರ್ಷ ಅಂತಾರೆ ಅವ್ರಿಗೆ.
ಐವತ್ತು
ಏ ಅದಾಗಿಲ್ಲ ಸಾಕದು ಅದಾಗಿ.
ಹಾಂ, ಚಿಕ್ಕ ವಯಸ್ಸಿಗೆ ಸುಖ ಪಟ್ಟಿರೋದು ಈ ಜನ, ಕಷ್ಟಪಟ್ಟು ಜೊತೆಗೆ ಸುಖನೂ ಪಟ್ಟವ್ರೆ. ಹಾಂ,
ಹ್ಞೂ
ಎಪ್ಪತ್ತು ವಯಸ್ಸಾ ನಿನಗೆ? ಎಪ್ಪತ್ತು ಎಪ್ಪತ್ತೈದು?
ಹ್ಞೂ
ಏ ಜಾಸ್ತಿ ಆಗೈತೆ. ಮೋದಿಗಿಂತ ದೊಡ್ಡ ಅಂತ ನೀನು?
ಹಾಂ
ಮೋದಿಗಿಂತ ದೊಡ್ಡವನು.
ಎಪ್ಪತ್ತು ಎಪ್ಪತ್ತೈದು.
ಹಾಂ,
ನಮ್ಮ ಮುತ್ತಿಗಾದ ಆಗ ನಮ್ಮ ಬಲ್ಲಿ
ಡೇಟ್ ಆಯ್ತಾ?
ನಮ್ಮ ಡೇಟ್ ಆದ.
ಸಬಾಸ್, ಡೇಟ್ ಇಟ್ಟಿದ್ಯಾಗ?
ಹ್ಞೂ ಅದು ಅರವತ್ತಾರು ವರ್ಷ ಆಯ್ತು. ಈಗ ನಾಳೆ ಒಂದು ಸತಿ ಬಂದರೆ ನಾಳೆ ಹುಣ್ಣಿಮೆ ಬರ್ತಲ್ಲ, ಹುಣ್ಣಿಮೆಗೆ.
ಏ ಇವ್ರಿಗೆ ಐವತ್ತು ವರ್ಷ ಅಂದ್ರೆ ನಿಂಗೆ ಅರವತ್ತಾರು ಎಲ್ಲಿ ಹದಿನಾರು ವರ್ಷ, ಹದಿನಾರು ವರ್ಷಕ್ಕೆ ಮಕ್ಳು ಹುಟ್ಬಿಡ್ತಾರ?
ಹಾಂ ಅದೇ
ಒಂದು ಎಪ್ಪತ್ತೈದು ಆಗಿರ್ಬೋದು ನಿನಗೆ. ಇಸ್ವಿ ಹೇಳು, ನಾನು ಹೇಳ್ತೀನಿ.
ವಯಸ್ಸು ಬೀಳಂದಪ್ಪ.
ಸ್ವತಂತ್ರ ಸಿಕ್ಕಿತ ನೀನು ಹುಟ್ಟಿದಾಗ?
ಹ್ಞೂ
ಸ್ವತಂತ್ರ ಸಿಕ್ಕಿತಾ?
ಸ್ವತಂತ್ರ ಇತ್ತು ಅವಾಗ.
ಯಾರಿದ್ರು ನೀನು ಹುಟ್ಟಿದಾಗ? ಮಂತ್ರಿ ಯಾರಿದ್ರು? ಪ್ರಧಾನಿ?
ಯಾರಿಗೆ ಯಾರಿಗೆ ಗೊತ್ತು ಅವಾಗಿನ ಸರ್.
ನಿಂಗೆ ಬುದ್ಧಿ ಇದ್ದಾಗ ಯಾರಿದ್ರು ಹೇಳು ಹೋಗ್ಲಿ.
ಈಗ ಈಗ ಯಾರು ಹೇಳ್ತಾರೆ
ರಾಮಕೃಷ್ಣ ಹೆಗಡೆ ಇದ್ರಾ?
ಅಂಥವ್ರು ಗೊತ್ತಿದ್ದಿಲ್ಲ ನಮ್ಗೆ.
ಮೊರಾರ್ಜಿ ದೇಸಾಯಿ?
ಎಪ್ಪತ್ತೆರಡರ ಬರ್ದಾಗ ಎಟ್ಟಿದ್ದು ಕೇಳ್ರಿ.
ಹಾಂ
ಬರ್ದಾಗ ಎಟ್ಟಿದ್ದಿ
ಬರ್ದ ಬರ
ಅದೇ ವರ್ಷ ಲಗ್ನ ಆಗಿದೆ ಸಾಕ್ರೆ ನಮಗೆ.
ಬರದಲ್ಲಿ ಲಗ್ನ ಆಗಿದ?
ಮತ್ತು ಬರ್ದಾಗ ಲಗ್ನ ಅಂದ್ರೆ ಎಪ್ಪತ್ತೆರಡು ಅಂದ್ರೆ ಇಪ್ಪತ್ತೇಳು ವರ್ಷ ಬರ ಬಿದ್ದು ಈಗ.
ಹ್ಞೂ ಹಾಂ
ಐವತ್ತೇಳು ಇದು ಬರ ಬಿದ್ದು
ಐವತ್ತು ವರ್ಷ ಆಯಿತು.
ಹಾಂ
ಎಪ್ಪತ್ತೆರಡು ಅಂದರೆ
ಐವತ್ತ ನಾಲ್ಕು ವರ್ಷ ಆತು ಈಗ.
ಹಾಂ ಹಾಂ ನಿಮ್ಮ ತಾಂಡೆ ರೋಡ ಪಾಡ ಅದು ಅದೇ
ಐವತ್ನಾಲ್ಕು ವರ್ಷ.
ಎಪ್ಪತ್ತೆರಡರ ಬರ ಬಿದ್ದು ರೀ.
ವರ್ಷ ಆಗ್ಯದ ಲಗ್ನ.
ಹಾಂ,
ಮಳೆ ಮುಂದೆ ಈ ವರ್ಷ ಬರಾಗ್ಯದ, ಮುಂದಿನ ಇದಕ್ಕೆ ಲಗ್ನ.
ಐವತ್ನಾಲ್ಕು ವರ್ಷ ಬರೋಬ್ಬರಿ ಅಂದರೆ ನಿನಗೊಂದು ಇಪ್ಪತ್ತ್ಮೂರು ವರ್ಷಕ್ಕೆ ಮದುವೆ ಆಗಿದೆ ಅಂದರೆ ನೀನು ಅಲ್ಲಿಗೆ ಅರವತ್ತು ಎಪ್ಪತ್ತು ಎಂಬತ್ತು ವರ್ಷ ಆಯ್ತು ನಿನಗೆ.
ಹ್ಞೂ ಹ್ಞೂ ಆಯ್ತು ಏ ಆಯ್ತು
ಎಪ್ಪತ್ತೈದ್ರ ಮ್ಯಾಗ ಅದ ನೋಡ್ರಿ.
ಯಾಕಂದ್ರೆ ಅವ್ರು ಹೇಳ್ತಾರದು ಎಷ್ಟು ಗೊತ್ತಾ?
ಹಾಂ ರೀ.
ಅರವತ್ತೈದು ವರ್ಷ ಅಂತ.
ಏ ಇಲ್ರಿ, ಎಪ್ಪತ್ತೆರಡರ ಬರ ಬಿದ್ದಲ್ರಿ.
ಹಾಂ,
ಎಪ್ಪತ್ತೈದು ವರ್ಷ ಆಗೈತೆ ಏನು ಹೇಳ್ತೀನಿ ನಾ.
ಎಪ್ಪತ್ತೈದು ವರ್ಷ ನೀವು
ಎಪ್ಪತ್ತೈದು ವರ್ಷ ಆಗೈತೆ ನಿನಗೆ.
ಹ್ಞೂ ಅದೇ ಅದೇ ಹೇಳ್ತೀನಿ ನಾನು, ಎಪ್ಪತ್ತೈದು ವರ್ಷ ಆಗ್ಯಾವತ್ತೆ.
ಹೆಚ್ಚು ಇರೋ ಎರಡು ವರ್ಷ
ಎಪ್ಪತ್ತೈದು.
ಇಲ್ಲ ಆವಾಗ ಎಟ್ಟಿತ್ತು ಲಗ್ನದಾಗ?
ಹಾಂ ಇಪ್ಪತ್ತು ಇಪ್ಪತ್ತ್ಮೂರು ಇಪ್ಪತ್ತ್ನಾಲ್ಕು ಇಟ್ಟೇ ಇದ್ದವು.
ಲಗ್ನದಾಗ ವಯಸ್ಸು ಎಷ್ಟಿತ್ತು ನೀನು? ಇಪ್ಪತ್ತೈದು ಇದ್ದಿರ ಅವಾಗ.
ಹ್ಞೂ ಅದೇ ಚೀಲ ಹೊರ್ತಿದ್ದೆ. ಹಾಂ ಅದೇ ಚೀ
ಬೇಡ, ಇಪ್ಪತ್ತೆರಡು ಮಂಜು, ಇಪ್ಪತ್ತೆರಡು
ಹಾಂ,
ಅದೇ ಚೀಲ ಅದಾಗೆ ಕಾಲ್ರ ಜಡ್ ಬತ್ತು ನನಗೆ.
ರೀ. ಏನೈತ್ರಿ, ಎಪ್ಪತ್ನಾಲ್ಕು ಆಯ್ತು.
ಹೌದು.
ಅವನಿಗೆ ಇಪ್ಪತ್ತ್ಮೂರು ಅಂದ್ರೆ ಎಪ್ಪತ್ತೇಳು ವರ್ಷ ಅದು.
ಅದು ಕಾಲ್ರ ಜಡ್ ಬತ್ತು ರೀ ಉಗಾದಿ ಹಬ್ಬಕ್ಕೆ. ಹಾಂ, ರಾಶಿ ಕಣ ಹೋಗಿದ್ದೆವು, ಒಬ್ಬ ಅಂತಿ ಮಾಡ್ದೆ. ಅವಾಗ ಅದು ಕಾಲ್ರ ಆಯ್ತು ನನಗೆ. ಮಕ್ಕಳು ಇಲ್ಲ ಬಾಯಿ ಇಲ್ಲ ಕೂಡಿ ಬೆಳಗಾಗನ ಕಾಲ್ರ ಆಗಿತ್ತು ಅದು.
ಕಾಲ್ರ ಆಗಿತ್ತಾ ನಿಂಗೆ ಆವಾಗ?
ಹ್ಞೂ, ಅದೇ ಅದೇ ಜೋಳದ ಕಣದಾಗ
ಹಾಂ
ರಾಶಿ ಬೆಳಗನ ಅಂತಿ ಹೊಡೆದು ಇದು ಮಾಡಿದೆವು. ಒಂಬತ್ತಕ್ಕೆ, ರಾತ್ರಿ ಒಂಬತ್ತಕ್ಕೆ ಊಟ ಮಾಡಿದೆವು.
ಹಾಂ
ಒಂಬತ್ತರಿಂದ ಹೊಟ್ಟು ಜಾಡ್ಸ್ಲಿಕ್ಕೆ ಜಾಡ್ಸಿದ್ರೆ ಜಾಡ್ಸಿ ಒಟ್ಟು ಒಂದು ಬಿಗಿ ಹೊಲ ಉಳ್ಳಾಡಿದೆ ಬುಡ್ಚಿ ಹೊಲ್ದಾಗ
ಹಾಂ.
ಕರಸ್ಕಾಯಿ ಹಿಂದಾಗಡೆ ಒತ್ತಂಟು ಅವು ಸೈಕಲ್ ಮೋಟ್ರ್ ಏನು ಅವರು ಬಸ್ ಹೊತ್ತು ಬಸ್ಸಿಗೆ ತಂದು ಹಾಕಿದ್ರು ದವಾಖಾನಿಗೆ.
ರಂಗೋಲಿ
ಈಗ ಅದಲ್ಲ ಈಗ ಡಾಕ್ಟರ ಇವರಪ್ಪ ಇವರಪ್ಪ ಇದ್ದ.
ಯಾರು ಪ್ರಭು ಪಾಟೀಲು?
ಹಾಂ, ಈಗ ನಮ್ಮ ಮನೆ ಮುಂದೆ ಅಲ್ಲ ಅವ.
ಹಾಂ, ಅವ್ರ ಅಪ್ಪನೂ ಡಾಕ್ಟ್ರೆಯಾ
ಹಾಂ, ಅವರಪ್ಪನ ಡಾಕ್ಟ್ರ್ ಇದ್ದ, ಅವನೇ ಬಂದು ನೋಡ್ದ ನಾನು.
ದರ್ಗೊಂಬರಲ್ಲ.
ಸರ್ಕಾರಿ ದವಾಖಾನೆ ಎಲ್ಲಿತ್ತದು?
ರೀ ಸ್ವಲ್ಪ ಮೆಣ್ಸಿನ್ಕಾಯಿ ಗಿಡ ಸುಮ್ಮ ಸಾವ್ಕಾರ.
ಇವಾಗ ದೇವರು ಬನ್ನಿ ಹೂವು ಮುಡಿತಲ್ಲ
ಏನು ಮಾಡ್ತೀರಿ?
ಮೆಣ್ಸಿನ್ಕಾಯಿ ಗಿಡ ಇರ್ತಾರೆ.
ಅಲ್ಲಿ ದವಾಖಾನೆ ಇತ್ತು. ಈಗ ಪಂಚಾಯ್ತಿ ಅದಲ್ಲ ಅಲ್ಲಿ, ಅದು ಇತ್ತು, ಅಲ್ಲಿತ್ತು.
ಮೊದಲು.
ಹ್ಞೂ, ದವಾಖಾನೆ.
ನೀನು ಆ ಕಡೆ ದೇವ್ರಿಬ್ರಿಗೇನೆ, ನೀ
ಹಾಂ
ಎಷ್ಟಾಗ್ಯದ ಅದೆಲ್ಲ ಹುಲ್ಲು ಎಲ್ಲ ಸತ್ತ ಹೊರಟಿದೆ ಒಂದ್ಸರಿ ಪಾಟ್ ಕಾಣ್ತಾ ಇಲ್ಲ ಅಲ್ಲಿ.
ದೇವ್ರಿಬ್ರಿಗೆ ನೀನು ಹಾಕೋದಿಂದುವೆ, ನೀನು ಊರೇ ದೇವ್ರಿಬ್ರಿಗೆ
ಹಾಂ,
ಕಾಣ್ತಿಲ್ಲ.
ಕಾತೆಲ್ಲ ರಗಡ್ ಹೊಡ್ಬೇಕು ಕಾತ.
ಯಾಕ
ಅಲ್ಲ, ನಿನ್ನ ಊರಾಗ ಹೋ ದೇವ್ರಿಬ್ರಿಗೆ, ಬೇರೆ ಹಳ್ಳಿ ಅಲ್ಲ, ಈ ಊರೇನೆ, ಇಲ್ಲೇ ಹುಟ್ಟು ಬೆಳೆದಿರೋದು ನೀನು.
ಈಗ ಈಗಿನ ಕಾಲ ಮಾಡ್ತಿಲ್ಲ. ಒಳಗೆ ಚಲೋ ನಟ್ಯದ.
ಆಸ್ತಿ ಬರೀ ಇಷ್ಟೇ ಮಾಡಿದಿ ಮತ್ತೆ?
ಅಷ್ಟೇ ಏನು ಮಾಡಿದ್ ನಾನು? ಒಂದು ಹನ್ನೆರಡು ಕುರಿ ಹೊಲ ಇತ್ತು ಸೊಗಸು.
ಎಣ್ಣೆ ಅಂದ್ರೆ ಎಣ್ಣೆ ಹೊಡಿಬೇಕಾಯ್ತು ನಾವು. ಗೊಬ್ಬರ ಹೊಡೆದಿರಲ್ಲ, ಗೊಬ್ಬರ ಕೊಟ್ಟಿಲ್ಲ ನಾವು.
ಇದು ಇದು ಹತ್ತು ಎಕರೆ, ಅದು ಆರು ಆರು ಕುರಿ ಹೊಲ ಅಲ್ಲ ಅಲ್ಲ ಮ್ಯಾಗ.
ಅದು ನಿಂದೆಯಾ?
ಪಲಕ್ ಮಾವ ಏನು ಮಾಡ್ತಿದ್ವಿ ಇಲ್ಲಿ?
ಹ್ಞೂ, ನಮ್ಮದು ನನ್ನ ಕೈ ಮೇಲೆ ಕೊಟ್ಟಿನಿ ಅಷ್ಟು.
ಮಾವ
ಕೊಟ್ಬಿಟ್ಟಾ?
ಅದು ಹತ್ತತ್ತಿ
ನನ್ನ ಕೈ ಮೇಲೆ ಕೊಟ್ಟೀನಿ ಹನ್ನೆರಡು ಎಂಟು ಕುರಿ ಆಸ್ತಿ.
ನಿಮ್ಮ ಅಪ್ಪ ಇದ್ದಾಗ ಮಾಡಿ ಸಂಪಾದನೆ ಮಾಡಿದ ನೀನು?
ಹ್ಞೂ, ಏ ನಮ್ಮ ಮುತ್ತೈದೆಯರು.
ನಿಮ್ಮ ಮುತ್ತಿ ಸಂಪಾದನೆ ಮಾಡಿದ? ಹತ್ರದಲ್ಲಿ ಮಾಡ್ಕೋಬೇಕಲ್ಲ, ಊರ ಹತ್ರ ಮಾಡ್ಕೋಬೇಕು ತಾನೆ.
ಹಾಂ, ಯಾರು ಇಲ್ಲ
ಊರಲ್ಲಿ ಊರ ಹತ್ರ ಜಾಗ ಇತ್ತು, ಅಲ್ಲಿತ್ತಿಲ್ಲ ಜಾಗ?
ಅವ್ರಿಂದ ಅವ್ರದೊಂದೇ ಅವ್ರ ಅವರೇ ಕೇಳ.
ಆಹಾ, ಅಲ್ಲಿ ಹತ್ರದಲ್ಲಿ ಜಾಗ ಇರಲಿಲ್ವ ಆಗ ನೀನು ಓಡಾಡ್ಬೇಕಾದ್ರೆ ಅಂತ.
ನಮ್ಕಿಂತ ಹತ್ತು ಹನ್ನೆರಡು ಮುಂದೆ.
ಹ್ಞೂ,
ಗೊಬ್ಬರ ಕೊಡ್ಬೇಕು ನೀವು.
ಇದು ನಿನ್ನ ತಮ್ಮಂದು?
ಹ್ಞೂ,
ಹಾಂ, ತಮ್ಮನ ಅವರು? ತಮ್ಮನ ಅಣ್ಣ
ತಮ್ಮ
ನಾವು ಉಳ್ಳಾಗಡ್ಡಿ ಕಿತ್ಲಾತಿದೆ ಬೇಕಾಗ.
ನಮ್ಮ ಅಮ್ಮ ಯಾವುದಿಂತ ನಾವು.
ಜುಟ್ಟು ಪಾಟ್ ಉಳ್ಳಾಗಡ್ಡಿ ಕಿತ್ಲಾತಿದೆ.
ಅವನು?
ಮತ್ತೆ ಜೇನು ಬಿಡ್ಸಂಬ ನಿಮ್ಮ.
ಅಯ್ಯೋ, ನೀವೇ ಬಿಡ್ಸಿರಿ. ನಮಸ್ಕಾರ.
ಹಾಂ,
ಸಾಕು ನೋಡಿ. ಯಾವ ಏನು ಇಡೇ ಮಾಡ್ತೇನೆ ಅದನ್ನು ಹುಚ್ಚ.
ಬಾಯ್. ಹಾಂ.